ಅಲ್ಲ, ನಮ್ಮ ತಲತಲಾಂತರಗಳಾದ್ರೂ ಈ ತಾಯಿಯ ಸೇವೆ ನಾವು ಮಾಡ್ತಾ ಇರ್ತೀವಿ. ನಾವಿಲ್ಲ ಅಂದ್ರೂ ನಮ್ಮ ಮಕ್ಳಿಗೂ ಹೇಳಿ ಪ್ರತಿ ವರ್ಷನೂ ಆ ದೇವಿಗೆ ಆ ಒಂದು ಪರಿಹಾರವನ್ನ ಕೊಡೋ ರೀತಿಯಲ್ಲಿ ಅಲ್ಲಿ ಆ ಅಮ್ಮನಿಗೆ ಇರ್ತೀವಿ, ಅವರೊಟ್ಟಿಗೆ ನಾವು ಸದಾ ಇರ್ತೀವಿ. ಇದೆಲ್ಲ ಪ್ರತಿ ವರ್ಷನೂ ನಾವು ಗ್ರಾ ಗ್ರಾಮ ಉತ್ಸವ ಮಾಡಿದಾಗ್ಲೂ ನಾವೆಲ್ಲರೂ ಒಟ್ಟಾಗೇ ಇರ್ತೀವಿ. ಅವ್ರಿಗೆಲ್ಲ ಅವ್ರ ಪ್ರತಿಯೊಬ್ಬರ ಪಾದಗಳಿಗೆ ನನ್ನ ಹೃದಯಪೂರ್ವಕವಾಗಿ ನಮಸ್ಕಾರ.
ಮಹದೇವಪುರ ಕ್ಷೇತ್ರದ ಹೂಡಿಯ ತಿಗಳರಪಾಳ್ಯದಲ್ಲಿ ಶ್ರೀ ಮುತ್ಯಾಲಮ್ಮ ದೇವಿ ಶಿವಪಾರ್ವತಿ ಪಲ್ಲಕ್ಕಿ ಉತ್ಸವ ಹಾಗೂ ಯಾತ್ರಾ ಮಹೋತ್ಸವವನ್ನು ಸಮಾಜ ಸೇವಕರಾದ ಹೂಡಿ ಚಿನ್ನಿ ನೇತೃತ್ವದಲ್ಲಿ ಹಾಗೂ ಹೂಡಿ ಗ್ರಾಮಸ್ಥರ ಸಹಕಾರದಲ್ಲಿ ವಿಜೃಂಭಣೆಯಿಂದ ನೆರವೇರಿತು. ಮುಂಜಾನೆ ಆರಂಭವಾದ ಉತ್ಸವ ವೀರಗಾಸೆ ಹಾಗೂ ಡೊಳ್ಳು ಕುಣಿತ, ತಮಟೆ ವಾದ್ಯಗಳೊಂದಿಗೆ ನೂರಾರು ಭಕ್ತಾದಿಗಳು ಹೂಡಿಯ ತಿಗಳರಪಾಳ್ಯದ ಮುಖ್ಯ ರಸ್ತೆಗಳಲ್ಲಿ ಮೆರವಣಿಗೆಯಲ್ಲಿ ಸಾಗಿ ನಂತರ ಸಪ್ತಮಾತೆಯರ ಪುಣ್ಯಕ್ಷೇತ್ರಕ್ಕೆ ತೆರಳಿದರು.
ದೇವರು ಇಲ್ಲಿ ಇರಬಾರ್ದು ಅನ್ನೋ ಲೆಕ್ಕದಲ್ಲಿ ಮಾಟ ಮಂತ್ರ ಮಾಡಿಸಿ ಅವ್ರನ್ನ ಮಾಡೋ ರೀತಿಯಲ್ಲಿ ಮಾಡ್ತಾರೆ.
ಸಮಾಜ ಸೇವಕರಾದ ಹೂಡಿ ಚಿನ್ನಿ ಮಾತನಾಡಿ, ಕಡಪದಲ್ಲಿ ನೆಲೆಸಿರುವ ಸಪ್ತಮಾತೆಯರ ಪುಣ್ಯಕ್ಷೇತ್ರಕ್ಕೆ ಪ್ರತಿ ವರ್ಷ ಪಲ್ಲಕ್ಕಿ ಉತ್ಸವ ಮುಖಾಂತರ ತೆರಳಿ ಆರಾಧಿಸಿ ಮುತ್ಯಾಲಮ್ಮ ದೇವಿಗೆ ಅರಿಶಿನ ಕುಂಕುಮ ನೀಡಿ ನೂರ ಒಂದು ಕಲ್ಯಾಣಿಗಳ ದಿವ್ಯ ತೀರ್ಥದೊಂದಿಗೆ ಅಭಿಷೇಕ ಮಾಡಿ ದೇವಿಯನ್ನು ಆರಾಧಿಸುವ ಕೆಲಸ ಮಾಡಲಾಗುತ್ತಿದೆ ಎಂದು ತಿಳಿಸಿದರು.
ಅದನ್ನ ಪರಿಹಾರ ಮಾಡೋದಕ್ಕೋಸ್ಕರ ಆ ದೇವಿಯ ಆರಾಧನೆ ಮಾಡೋದಕ್ಕೋಸ್ಕರ ಆ ದೇವಿ ಶಕ್ತಿ ತುಂಬಬೇಕು. ಆ ಒಂದು ಏನು ಹೆಣ್ಮಗು ತನ್ನ ಕುಟುಂಬ ಮನೆ ಆ ತವ್ರ ಮನೆಗೆ ಹೋಗ್ತದ, ಆ ರೀತಿಯಲ್ಲಿ ಅಲ್ಲಿ ಇರ್ತಕ್ಕಂಥ ಸಪ್ತಮಾತೆಯರ ಅಕ್ಕ ತಂಗಿಯರಿಗೆ ಅರ್ಶಿನ ಕುಂಕುಮ ಕೊಡೋ ಮೂಲಕ ಜೊತೆಗೆ ಅವ್ರ ಕಡೆಯಿಂದ ಈ ತಾಯಿಗೆ ಅರ್ಶಿನ ಕುಂಕುಮ ಕೊಡಿಸಿ ಅಲ್ಲಿರ್ತಕ್ಕಂಥ ಒಂದು ನೂರ ಒಂದು ಕಲ್ಯಾಣಿಗಳಿದ್ದಾವೆ. ಆ ಒಂದು ನೀರ ಒಂದು ಕಲ್ಯಾಣಿಯಲ್ಲಿ ಆ ಎಮ್ಮನಿಗೆ ಆ ನೀರಿನ ಅಭಿಷೇಕ ಮಾಡಿಸಿ ಅಲ್ಲಿರ್ತಕ್ಕಂಥ ಈ ತಾಯಿಗೆ ಆಗಿರ್ತಕ್ಕಂಥ ಯಾವುದೇ ಒಂದು ಕೆಡುಕುಗಳು ನಿರ್ಮೂಲನೆ ಆಗಬೇಕು ಅನ್ನೋ ಉದ್ದೇಶದಿಂದ ಯಾರು ಏನೇ ಮಾಡಿದ್ರು ಆ ತಾಯಿಗೆ, ಯಾರೇ ಮಾಡಿದ್ರು ಏನೇ ಆದ್ರೂ ಆ ತಾಯಿಗೆ ಏನು ಆಗ್ದಂಗೆ ಪ್ರತಿ ವರ್ಷನೂ ನಾವು ಗ್ರಾಮಕ್ಕೆ ಕಾಯಬೇಕು. ಸುತ್ತಮುತ್ತಲ ಗ್ರಾಮ ಜನ ನೆಮ್ಮದಿಯಾಗಿ ಬದುಕಬೇಕು.
ಚಿನ್ನಿಯನ್ನವರ ನೇತೃತ್ವದಲ್ಲಿ ಮತ್ತು ಊರ ಗ್ರಾಮಸ್ಥರು ಒಟ್ಟಾಗಿ ಎಲ್ಲರೂ ಸೇರಿ ಇಲ್ಲಿ ವಿಜೃಂಭಣೆಯಿಂದ ಇಲ್ಲಿ ಅಮ್ಮನವ್ರ ಪಲ್ಲಕ್ಕಿ ಮತ್ತು ಡೋಲ್ ಕುಣಿತ, ಈರಗಾಸೆ ಎಲ್ಲ ಒಟ್ಟಿಗೆ ಇಲ್ಲಿಂದಾನೇ ಪಲ್ಲಕ್ಕಿಯಿಂದ ಹೋಗ್ಬೇಕಂದ್ರೆ ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರಿ ಅಲ್ಲಿ ತುಂಬ ವಿಜೃಂಭಣೆಯಿಂದ ಅಲ್ಲಿನೂ ಸುಮಾರು ಭಜನೆಗಳು, ಕೋಲಾಟಗಳು ಇದೆಲ್ಲ ಇರುತ್ತೆ.
ಬಿಎಸ್ಎಸ್ ಪದಾಧಿಕಾರಿಗಳಾದ ಆಂಜಿನಪ್ಪ ಪ್ರತಿಕ್ರಿಯೆ ನೀಡಿದರು.
ನೈಟು ಫುಲ್ ನೈಟ್ ಅಲ್ಲೆಲ್ಲ ಒಂದು ವಿಜೃಂಭಣೆಯಿಂದ ಇದೆಲ್ಲ ಮಾಡಿ ಅಲ್ಲಿ ಅಮ್ಮನವ್ರಿಗೆ ಶಾಂತಿ ಮಾಡಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಅವ್ರ ಮನಸ್ಸು ಎಲ್ಲರಿಗೂ ಒಳ್ಳೇದಾಗಬೇಕು ಅನ್ನೋದೇ ಅವ್ರ ಭಾವನೆ. ಅಲ್ಲಿನೂ ಸುಮಾರು ಜನ ಅಲ್ಲಿಗಳಿಗೆ ಅಲ್ಲಿಗೆಲ್ಲ ಕರೆ ಕೊಟ್ಟು ಅಲ್ಲಿಂದನೂ ಸುಮಾರು ಜನ ಸೇರ್ತಾರೆ. ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಸೇರಿ ಇವತ್ತು ಈ ಕಾರ್ಯಕ್ರಮ ಸಕ್ಸಸ್ ಆಗಬೇಕು, ಎಲ್ಲರಿಗೂ ಒಳ್ಳೇದಾಗಬೇಕು ಅಂತ ಆ ಅಮ್ಮನವ್ರಿಗೆ ಶಾಂತಿಯುತವಾಗಿ ಎಲ್ಲನೂ ಇವತ್ತು ನಾವೆಲ್ಲ ಒಟ್ಟಾಗಿ ಹೋಗ್ಬಿಟ್ಟು ಅವ್ರನ್ನ ಬೇಡಿಕೆಯಿಂದ ಅವ್ರನ್ನೆಲ್ಲ ಶಾಂತಿಯುತ.
ತಿಗಳರಪಾಳ್ಯ ಗ್ರಾಮದಲ್ಲಿ ಪ್ರತಿ ವರ್ಷ ಒಂದು ಸಪ್ತಮಾತೆಯರ ಯಾತ್ರೆ ಅಂತ ಕಡಪಗೆ, ಕಡಪ ಪೊಲತಲ ಅಂತ ಒಂದು ಕೋ ಒಂದು ಸ್ಥಳ, ಅದು ಪುಣ್ಯ ಸ್ಥಳ.
ಬಿಎಸ್ಎಸ್ ರಾಷ್ಟ್ರೀಯ ಅಧ್ಯಕ್ಷ ಹೂಡಿ ಚಿನ್ನಿ ಪ್ರತಿಕ್ರಿಯೆ ನೀಡಿದರು.
ಅಲ್ಲಿ ಸಪ್ತಮಾತೆಯರು ನೆಲೆಸಿರುವಂಥ ಹಾಗೆ ನಮ್ಮ ಅವರ ಒಂದು ಮುನೇಶ್ವರ ಸ್ವಾಮಿಯ ಒಂದು ಬಂಡೆಣ್ಣ ಅನ್ನೋ ಒಂದು ಗ್ರಾ ದೇವರನ್ನ ಆರಾಧನೆ ಮಾಡೋದಕ್ಕೋಸ್ಕರ ತಿಗಳರಪಾಳ್ಯ ಗ್ರಾಮದಿಂದ ಸುಮಾರು ಐದು ವರ್ಷಗಳಿಂದ ಯಾತ್ರಾ ಮಹೋತ್ಸವನ ಪ್ರತಿ ವರ್ಷ ಹಮ್ಮಿಕೊಂತೀವಿ. ಈ ಒಂದು ಯಾತ್ರಾ ಮಹೋತ್ಸವದ ವಿಶೇಷ ಏನು ಅಂದ್ರೆ, ಇಲ್ಲಿ ಇಲ್ಲಿರ್ತಕ್ಕಂಥ ಮಹಾ ಮುತ್ಯಾಲಮ್ಮ ದೇವರು ಇವರಿಗೆ ಯಾರೇ ಏನು ಕೆಡುಕು ಮಾಡಿದ್ರು, ಯಾವುದೇ ಅಷ್ಟಬಂದಿ ಮಾಡಿದ್ರು, ಇವರಿಗೆ ಏನೇ ಒಂದು ರೀತಿಯಲ್ಲಿ ಅವ್ರನ್ನ ಕಟ್ಟಾಕೋ ರೀತಿಯಲ್ಲಿ ಇದು ಗೊತ್ತಿದೆ. ಮನುಷ್ಯರನ್ನೇ ಕಟ್ಟಾಕುವಂಥ ಸ್ಥಿ ಪರಿಸ್ಥಿತಿಯಲ್ಲಿ ದೇವ್ರನ್ನೂ ಕಟ್ಟಾಕುವಂಥ ಇದು ಬಾಯಿ ಕಟ್ಟುವಂಥ ಕೆಲಸ ದೇವರು ಇಲ್ಲಿರಬಾರ್ದು ಅನ್ನೋ ಲೆಕ್ಕದಲ್ಲಿ ಮಾಟ ಮಂತ್ರ ಮಾಡಿಸಿ ಅವ್ರನ್ನ ಮಾಡೋ ರೀತಿಯಲ್ಲಿ ಮಾಡ್ತಾರೆ. ಅದನ್ನೆಲ್ಲ ಪರಿಹಾರ ಮಾಡೋದಕ್ಕೋಸ್ಕರ ಆ ದೇವಿಯ ಆರಾಧನೆ ಮಾಡೋದಕ್ಕೋಸ್ಕರ ಆ ದೇವಿ ಶಕ್ತಿ ತುಂಬಬೇಕು. ಆ ಒಂದು ಏನು ಹೆಣ್ಮಗು ತನ್ನ ಕುಟುಂಬ ಮನೆ ತವ್ರ ಮನೆಗೆ ಹೋಗ್ತದ, ಆ ರೀತಿಯಲ್ಲಿ ಅಲ್ಲಿ ಇರ್ತಕ್ಕಂಥ ಸಪ್ತಮಾತೆಯರ ಅಕ್ಕ ತಂಗಿಯರಿಗೆ ಅರ್ಶಿನ ಕುಂಕುಮ ಕೊಡೋ ಮೂಲಕ ಜೊತೆಗೆ ಅವ್ರ ಕಡೆಯಿಂದ ಈ ತಾಯಿಗೆ ಅರ್ಶಿನ ಕುಂಕುಮ ಕೊಡಿಸಿ ಅಲ್ಲಿರ್ತಕ್ಕಂಥ ಒಂದು ನೂರ ಒಂದು ಕಲ್ಯಾಣಿಗಳಿದ್ದಾವೆ. ಆ ಒಂದು ನೀರ ಒಂದು ಕಲ್ಯಾಣಿಯಲ್ಲಿ ಆ ಎಮ್ಮನಿಗೆ ಆ ನೀರಿನ ಅಭಿಷೇಕ ಮಾಡಿಸಿ ಅಲ್ಲಿರ್ತಕ್ಕಂಥ ಈ ತಾಯಿಗೆ ಆಗಿರ್ತಕ್ಕಂಥ ಯಾವುದೇ ಒಂದು ಕೆಡುಕುಗಳು ನಿರ್ಮೂಲನೆ ಆಗಬೇಕು ಅನ್ನೋ ಉದ್ದೇಶದಿಂದ ಯಾರು ಏನೇ ಮಾಡಿದ್ರು ಆ ತಾಯಿಗೆ, ಯಾರೇ ಮಾಡಿದ್ರು ಏನೇ ಆದ್ರೂ ಆ ತಾಯಿಗೆ ಏನು ಆಗ್ದಂಗೆ ಪ್ರತಿ ವರ್ಷನೂ ನಾವು ಗ್ರಾಮಕ್ಕೆ ಕಾಯ್ಬೇಕು.
ಸಮೇತ ಯಾತ್ರೆ ಹೋಗಿ ಒಂದು ಹೆಣ್ಮಕ್ಳಿಗೆ ತವ್ರ ಮನೆಗೆ ತವ್ರ ಮನೆಯಿಂದ ಹೇಗೆ ಅರಿಶಿನ ಕುಂಕುಮ ಬಾಗ್ನ ಕೊಡ್ತಾರೆ, ಆ ರೀತಿ ಇಲ್ಲಿಂದ ಕಡಪವರೆಗೂ ಸುಮಾರು ಇನ್ನೂರೈವತ್ತು ಕಿಲೋಮೀಟ್ರ್ ಬರುತ್ತೆ.
ಸಪ್ತಮಾತೆಯರ ದೇವಾಲಯಕ್ಕೆ ತೆರಳುತ್ತಿರುವ ಭಕ್ತಾದಿಗಳು ಪ್ರತಿಕ್ರಿಯೆ ನೀಡಿದರು.
ಆದ್ರೂ ಇದು ಪ್ರತಿ ವರ್ಷ ಯಾತ್ರೆ ಮಾಡಿಕೊಂಡು ಇಲ್ಲಿಂದ ಅರಿಶಿನ ಕುಂಕುಮ ಮಡ್ಲಕ್ಕಿ ಬಾಗ್ನ ಎಲ್ಲ ತೊಗೊಂಡೋಗಿ ಆ ದೇವಿಗೆ ಕೊಟ್ಟು ಅಲ್ಲಿ ಆ ದೇವಿಗೆ ಅದು.
ಅಮ್ಮನವರ ಗ್ರಾಮ ದೇವತೆ ನಮ್ಮ ಊರಿಗೆ. ಅಮ್ಮನವ್ರಿಗೆ ಇಲ್ಲೂ ಜಾತ್ರೆ ಎಲ್ಲ ಮಾಡಿ ಮತ್ತೆ ಇಲ್ಲಿಂದ ನಾವು ಕಡಪಕ್ಕೆ ಕರ್ಕೊಂಡು ಹೋಗ್ತೀವಿ. ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಸಪ್ತಮಾತೆಯರಿಂದ ಅಭಿಷೇಕ ಎಲ್ಲ ಮಾಡಿ, ಏಳು ಬಾವಿ ನೀರಲ್ಲಿ ಅಭಿಷೇಕ ಮಾಡಿ, ಅಲ್ಲಿ ಪೂಜೆ ಎಲ್ಲ ಮಾಡಿ, ಅಮ್ಮನ ಶಾಂತಿ ಮಾಡಿ, ನಾವು ಅರಿಶಿನ ಕುಂಕುಮ ಕೊಟ್ಟು.
ಮುತ್ಯಾಲಮ್ಮ ದೇವ್ರನ್ನ ಕಡಪಗೆ ತಗೊಂಡೋಗಿ ಅಲ್ಲಿ ಏಳ್ಬಾವಿ ನೀರು ಹುಯ್ದು ಅಮ್ಮನಿಗೆ ಪೂಜೆ ಮಾಡಿಸಿ ಕಳಶಗಳೆಲ್ಲ ಹೊತ್ತು ಎಲ್ಲ ವರ್ಷ ವರ್ಷ ಇದೇ ಥರ ಊರಹಬ್ಬ ಥರ ಮಾಡಿಕೊಂಡು ಇಲ್ಲಿಂದ ಅನ್ನದಾನ ಮಾಡಿ ಕಡಪಗೆ ಹೋಗಿ ಅಲ್ಲೆಲ್ಲ ಸಂತೋಷವಾಗಿ ಪೂಜೆ ಮಾಡಿ.